ಹಾಯ್, ಹಲೋ, ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಸತೀಶ್ HR. ಸ್ನೇಹಿತರೆ, LBAಗೆ ಸಂಬಂಧಪಟ್ಟಂತೆ ಈಗಾಗಲೇ DSRT ವೆಬ್ಸೈಟ್ನಲ್ಲಿ 1ನೇ ತರಗತಿಯಿಂದ 10ನೇ ತರಗತಿವರೆಗೆ ಮಾದರಿ ಒಂದು ಘಟಕ ಪರೀಕ್ಷೆಯ ಪ್ರಶ್ನೋತ್ತರಗಳ ಸರಣಿಯನ್ನು ಈಗಾಗಲೇ ಅಪ್ಲೋಡನ್ನು ಮಾಡಲಾಗಿದೆ. ಮತ್ತು ಪ್ರತಿ ಪಾಠದ ನಂತರ 25 ಅಂಕಗಳಿಗೆ ಘಟಕ ಪರೀಕ್ಷೆಯನ್ನು ಮಾಡಬೇಕು ಅಂತಕ್ಕಂಥ ಅಂಶವನ್ನು ಸುತ್ತೋಲೆಯಲ್ಲಿ ನೀಡಿರ್ತಕ್ಕಂಥದ್ದನ್ನು ಕೂಡ ನಾವು ಕಾಣ್ಬೋದು. ಅದಕ್ಕೆ ಸಂಬಂಧಪಟ್ಟಂತೆ ತಮ್ಮೊಟ್ಟಿಗೆ ಈ ವಿಡಿಯೋದಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ ಅಂತಕ್ಕಂಥದ್ದು. ಯಾರೆಲ್ಲ ಇದೇ ಮೊದಲ ಬಾರಿಗೆ ಸೃಷ್ಟಿ ಸಿಂಚನ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನು ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, 7ನೇ ತರಗತಿ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ 25 ಅಂಕಗಳ ಪ್ರಶ್ನೆ ಪತ್ರಿಕೆಯನ್ನು ನಾನು ಸಿದ್ಧಪಡಿಸಿದ್ದೇನೆ. ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಎನ್ನುವ ಘಟಕಕ್ಕೆ ಇದು ಘಟಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ. ಈಗಾಗಲೇ ನೀಡಿರ್ತಕ್ಕಂಥ ಪ್ರಶ್ನೆ ಕೋಟಿ ಏನಿದೆ, ಆ ಪ್ರಶ್ನೆ ಕೋಟಿಯಲ್ಲಿರ್ತಕ್ಕಂಥ ಪ್ರಶ್ನೆಗಳನ್ನೇ ಕಡ್ಡಾಯವಾಗಿ ಬಳಸಬೇಕು ಅಂತಕ್ಕಂಥ ಅಂಶವನ್ನು ತಿಳಿಸಲಾಗಿದೆ. ಅದರಲ್ಲಿ 20 ಅಂಕಗಳಿಗೆ ಘಟಕದಿಂದ, ಇನ್ನು 5 ಅಂಕಗಳಿಗೆ ಮರುಸಿಂಚನ ಒಂದು ಚಟುವಟಿಕೆಯಲ್ಲಿ ಪ್ರಶ್ನೋತ್ತರಗಳನ್ನು ಕೇಳಬೇಕು ಅಂತಕ್ಕಂಥ ಒಂದು ಮಾಹಿತಿಯನ್ನು ಕೂಡ ನೀಡಲಾಗಿದೆ ಅಂತಕ್ಕಂಥದ್ದು. ತಮ್ಮ ಶಾಲಾ ಹಂತದಲ್ಲಿ ವಿಷಯವಾರು ಶಿಕ್ಷಕರು ಈ ಒಂದು ಪ್ರಶ್ನೆಕೋಟಿಯನ್ನು ಅವಲೋಕನವನ್ನು ಮಾಡಿ ತಾವು ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಬೇಕಾಗುತ್ತೆ. ನಾನು ಈ ರೀತಿ ಸಿದ್ಧಪಡಿಸ್ಕೊಂಡಿನಿ. ಹೊಂದಿಸಿ ಬರೆಯಿರಿ, ಆ ಪಟ್ಟಿ ಮತ್ತು ಬಾ ಪಟ್ಟಿ, 4 ಪ್ರಶ್ನೆ 1 ಅಂಕ. ರವಿ, ನದಿ, ಜಾಣ, ದಡ್ಡ, ಸೊ ಇವುಗಳಿಗೆ ಸಂಬಂಧಪಟ್ಟಂಥ ಒಂದು ಬಾಪಟ್ಟಿಯನ್ನು ನೀಡಲಾಗಿದೆ ಅಂತಕ್ಕಂಥದ್ದು. ನಂತರ ಪ್ರಶ್ನೆ ಕೋಟೆಯಿಂದ ಆಯ್ದಂಥ ಕೆಳಗಿನ ಪದಗಳಿಗೆ ಅರ್ಥ ಬರೆಯಿರಿ ಅಂತಕ್ಕಂಥದ್ದನ್ನು ನಾನು ಆಯ್ಕೆಯನ್ನು ಮಾಡ್ಕೊಂಡಿದ್ದೀನಿ. 4 ಪದಗಳನ್ನು ನೀಡಲಾಗಿದೆ, 1 ಅಂಕಕ್ಕೆ ನಾನು ಕೇಳ್ತಾ ಇದ್ದೀನಿ ಅಂತಕ್ಕಂಥದ್ದು. ಸೊ ಇದನ್ನು ಮುಂದುವರೆದು ಬದಲಾವಣೆಯನ್ನು ಮಾಡ್ಕೊಳ್ಳೋದಾದರೆ, ಪದಗಳ ಅರ್ಥ ಬರೆದು ಸ್ವಂತ ವಾಕ್ಯವನ್ನು ರಚಿಸಿ ಅಂತೇಳಿಯೂ ಕೂಡ ತಾವು ನೀಡ್ಬೋದು. ಆವರಣದಲ್ಲಿ ಸೂಚಿಸಿದಂತೆ ಉತ್ತರಿಸಿ ಅಂತಕ್ಕಂಥದ್ದನ್ನು ನೀಡಲಾಗಿದೆ. ಸೊ 4 ಪ್ರಶ್ನೆ 4 ಅಂಕ.
ಹುಡುಗಿಯು ಪೂಜೆಗೆ 5 ಹೂಗಳನ್ನು ತಂದಳು. ಅವರು ಮನೆಯಿಂದ ಶಾಲೆಗೆ ಬಂದರು. ಅಮ್ಮ ನೀಡಿದ ಹಣ್ಣು ಸಿಹಿಯಾಗಿತ್ತು. ವೈದ್ಯರು ರೋಗಿಗೆ ಮದ್ದು ನೀಡಿದರು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಬ್ರಾಕೆಟಲ್ಲಿ ನಾನು ಸಂಖ್ಯಾವಾಚಕ ಗುರುತಿಸು, ಸರ್ವನಾಮ ಗುರುತಿಸಿ, ವಿಶೇಷಣಗಳನ್ನು ಗುರುತಿಸಿ, ಕ್ರಿಯಾಪದ ಗುರುತಿಸಿ ಅಂತಕ್ಕಂಥದ್ದನ್ನು ನೀಡಿದ್ದೇನೆ. ನಂತರ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥದ್ದು 3 ಪ್ರಶ್ನೆ 1 ಅಂಕಕ್ಕೆ ನಾನು ಕೇಳಿದ್ದೀನಿ. ಪುಟ್ಟಜ್ಜಿ ಹೇಳಿದ ತರಾವರಿ ಕಥೆಗಳನ್ನು ಹೆಸರಿಸಿ. ಯುವಕ ಯಾರನ್ನು ಬಿಟ್ಟು ಕೊಡಲಾರೆ ಎಂದು ಹೇಳಿದ. ಜಿಂಕೆಯು ಕುತ್ತಿನಲ್ಲಿ ಏನಿತ್ತು ಅಂತಕ್ಕಂಥದ್ದು. ನಂತರ 2 ಮತ್ತು 3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥದ್ದು. ಯುವಕ ಕಾಡಿನಲ್ಲಿ ಮನೆ ನಿರ್ಮಿಸಿದನು. ಮನೆ ಹೇಗೆ ನಿರ್ಮಿಸಿದನು? ನಾ ಡಿಸೋಜರವರ ಕುರಿತು ಬರೆಯಿರಿ. 2 ಪ್ರಶ್ನೆ 2 ಅಂಕ, ಒಟ್ಟಾರೆಯಾಗಿ 4 ಅಂಕ. ಪ್ರತಿ ಪ್ರಶ್ನೆಗೆ 2 ಅಂಕ. ನಂತರ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಈ ಪಾಠದಲ್ಲಿ ಬಂದಿರುವ ವ್ಯಕ್ತಿಗಳು ಹಾಗೂ ಪ್ರಾಣಿಗಳ ಹೆಸರನ್ನು ಬರೆಯಿರಿ. ಸಾಕು ಪ್ರಾಣಿ ಮತ್ತು ಕಾಡು ಪ್ರಾಣಿಗಳಿಗಿರುವ ವ್ಯತ್ಯಾಸ ಬರೆಯಿರಿ ಅಂತಕ್ಕಂಥದ್ದು. 2 ಪ್ರಶ್ನೆ 3 ಅಂಕಕ್ಕೆ ಈ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಲಾಗಿದೆ ಅಂತಕ್ಕಂಥದ್ದು. ಅಂದರೆ ಪ್ರತಿ ಪ್ರಶ್ನೆಗೆ 3 ಅಂಕಗಳನ್ನು ನೀಡಲಾಗುತ್ತೆ ಅಂತಕ್ಕಂಥದ್ದು. ಒಟ್ಟಾರೆಯಾಗಿ 6 4 10, 3 13, 13 4 17, 17 4 21, 21 4 25 ಅಂಕಗಳಿಗೆ ಪ್ರಶ್ನೆ ಪತ್ರಿಕೆಯನ್ನು ಮಾದರಿಯಾಗಿ ನಾನು ಸಿದ್ಧಪಡಿಸಿದ್ದೀನಿ ಅಂತಕ್ಕಂಥದ್ದು. ಸೊ ತಾವು ಪ್ರಶ್ನೆಕೋಟಿಯನ್ನು ನೋಡಿ ಬೇಕಾದಂಥ ಪ್ರಶ್ನೆಗಳನ್ನು ಆಯ್ಕೆಯನ್ನು ಮಾಡಿಕೊಂಡು ಅಂಕಗಳಲ್ಲಿ ವ್ಯತ್ಯಾಸವನ್ನು ಮಾಡಿಕೊಂಡು ಕೂಡ ತಾವು ಏನು ಮಾಡ್ಬೋದು, ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಬೇಕು. ಆದರೆ ಒಟ್ಟಾರೆಯಾಗಿ ಅವರು ಕೊಟ್ಟಿರ್ತಕ್ಕಂಥ ಪ್ರಶ್ನೆ ಕೋಟಿಯಲ್ಲೇ ಪ್ರಶ್ನೆಗಳನ್ನು ಬಹುತೇಕ ಕೇಳ್ತಕ್ಕಂಥದ್ದು ಸೂಕ್ತ ಅಂತಕ್ಕಂಥ ಒಂದು ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತಾ, ಸರ್ ಪ್ರತ್ಯೇಕವಾಗಿ ಎಲ್ಲ ಮಕ್ಕಳಿಗೂ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸ್ಕೊಡ್ಬೇಕಾ ಅಂತಕ್ಕಂಥ ಡೌಟು ಕೂಡ ಇರಬಹುದು. ಇದನ್ನು ಹೇಗೆ ನಿರ್ವಹಣೆಯನ್ನು ಮಾಡೋದು ಅಂತೇಳಿ. ಸೊ ನಾನು ಸಲಹೆ ಸೂಚನೆಯನ್ನು ನೀಡೋದಾದರೆ, ಒಂದು ಈಗಾಗಲೇ PDF ರೂಪದಲ್ಲಿ ಪ್ರತಿಯನ್ನು ಕೊಟ್ಟಿರೋದ್ರಿಂದ ಸಾಧ್ಯವಾದರೆ ತಮ್ಮಲ್ಲಿ ಶಾಲೆಯಲ್ಲಿ ಪ್ರಿಂಟರ್ ಲಭ್ಯ ಇದ್ದರೆ ಇದರ ಒಂದು ಹಾರ್ಡ್ ಕಾಪಿಯನ್ನು ತೆಗೆದಿಟ್ಕೋಬಹುದು. ಇಲ್ಲಾಂದರೆ ಎಲ್ಲರ ಕೈಲಲ್ಲೂ ಕೂಡ ಆ್ಯಂಡ್ರಾಯ್ಡ್ ವರ್ಷನ್ ಮೊಬೈಲ್ ಇರುತ್ತೆ. ಮೊಬೈಲ್ ವರ್ಷನ್ನಲ್ಲಿ PDFನ್ನು ಡೌನ್ಲೋಡ್ ಮಾಡಿ ಇಟ್ಕೊಂಡು ಅವಶ್ಯಕತೆ ಇರ್ತಕ್ಕಂಥದ್ದನ್ನು ತಾವು ಏನು ಮಾಡ್ತಾ ಹೋಗ್ಬೋದು, ಸರ್ಚ್ ಮಾಡ್ತಾ ಹೋಗ್ಬೋದು. ನಂತರ ಪೆನ್ ಡ್ರೈವಲ್ಲಿ ಇಡೀ ಶಾಲೆಯ 1ರಿಂದ 7ನೇ ತರಗತಿಗೆ ಸಂಬಂಧಪಟ್ಟಂಥ ಅಥವಾ 4ರಿಂದ 7ನೇ ತರಗತಿಗೆ ಸಂಬಂಧಪಟ್ಟಂಥ ಪ್ರಶ್ನೆಕೋಟಿಗಳನ್ನು ಡ್ರೈವಲ್ಲಿ ಹಾಕಿಟ್ಕೋಬೋದು, ಪೆನ್ ಡ್ರೈವಲ್ಲಿ. ನಂತರ ಇದನ್ನು ಪ್ರಶ್ನೆ ಪತ್ರಿಕೆಯನ್ನು ಕಪ್ಪೋಲೆಗೆ ಮೇಲೆ ಬರೆದು ಮಕ್ಕಳಲ್ಲಿ ನಾವು ಪರೀಕ್ಷೆಯನ್ನು ತೆಗೆದುಕೋಬೋದು, ಘಟಕ ಪರೀಕ್ಷೆಯನ್ನು. ಸಂಪನ್ಮೂಲವನ್ನು ನೋಡಿಕೊಂಡು ನಾವು ಇವೆಲ್ಲವನ್ನು ಕೂಡ ನಿರ್ವಹಣೆಯನ್ನು ಮಾಡಬೇಕಾಗುತ್ತೆ. ಇಲ್ಲಾಂದರೆ ಪ್ರೊಜೆಕ್ಟರ್ ಇತ್ತು ಅಂತೇಳಿದರೆ ಪ್ರೊಜೆಕ್ಟರಲ್ಲಿ ಡಿಸ್ಪ್ಲೇಯನ್ನು ಮಾಡಿ ನಾವೇನು ಮಾಡ್ಬೋದು, ಪರೀಕ್ಷೆಯನ್ನು ಕೈಗೊಳ್ಬೋದು. ಅಥವಾ ಸ್ಕ್ರೀನ್ ಮಿರರ್ ಆ್ಯಪನ್ನು ಯೂಸ್ ಮಾಡುವುದರ ಮೂಲಕವೂ ಕೂಡ ಟಿವಿಯನ್ನು ಬಳಸಿಕೊಂಡು ನಾವು ಇಂಥ ಪರೀಕ್ಷೆಗಳನ್ನು ನಿರ್ವಹಣೆಯನ್ನು ಮಾಡ್ಬೋದು. ಏನೂ ಲಭ್ಯ ಇಲ್ಲ, ನಾನು ನಿರ್ವಹಣೆಯನ್ನು ಮಾಡಲೇಬೇಕಾಗಿದೆ ಅಂದಾಗ ಕಪ್ಪು ಹಲಗೆ ಮೇಲೆ ಬರತಕ್ಕಂಥದ್ದು ಅನಿವಾರ್ಯ ಆಗುತ್ತೆ ಅಂತಕ್ಕಂಥ ಮಾತುಗಳನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತಾ, ಇನ್ನೂ ಒಂದು ಸಲಹೆ ಸೂಚನೆ ನೋಡೋದಾದರೆ PDF ಪ್ರತಿಯನ್ನು ಸರ್ ಪ್ರಶ್ನೆ ನಾನು ಎಲ್ಲ ಪ್ರಶ್ನೆಗಳನ್ನು ನಾನು ಕೇಳ್ತೀನಿ ಅನ್ನೋದಾದರೆ PDF ಪ್ರತಿಯನ್ನು ಕೆಮ್ ಸ್ಕ್ಯಾನರ್ ಮೂಲಕ ತಾವು ಇಮೇಜ್ ರೂಪದಲ್ಲಿ ತಾವು ಪಡ್ಕೊಂಡ್ರೆ ಸ್ವಲ್ಪ ತಮಗೆ ನಿರ್ವಹಣೆಯನ್ನು ಮಾಡೋದಕ್ಕೆ ಅನುಕೂಲ ಆಗ್ಬೋದು ಅಂತಕ್ಕಂಥದ್ದು. ಮತ್ತೊಂದು ಸಲಹೆ ಸೂಚನೆಯನ್ನು ನೀಡೋದಾದರೆ, ಪ್ರಶ್ನೆ ಕೋಟಿಯ ಪ್ರಶ್ನೆಗಳನ್ನು ನಾವು ಈ ರೀತಿ ಕೈಯಲ್ಲಿ ಒಂದು 100 ಪುಟದ ನೋಟ್ಬುಕ್ಕದಲ್ಲಿ ಬರ್ಕೊಳ್ತಾ ಹೋಗ್ತಕ್ಕಂಥದ್ದನ್ನು ನಾವು ಒಂದು ದಾಖಲೆಯಾಗೂ ಕೂಡ ನಾವು ನೋಡ್ಬೋದು ಅಂತಕ್ಕಂಥದ್ದು. ಸೊ ಒಟ್ಟಾರೆಯಾಗಿ ತಮ್ಮ ಶಾಲಾ ಹಂತದಲ್ಲಿ ತಮಗೆ ಹೇಗೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದನ್ನು ನೋಡಿ ತಾವೆಲ್ಲರೂ ಕೂಡ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸುವುದರ ಮೂಲಕ ಪ್ರತಿ ಪಾಠಕ್ಕೆ 25 ಅಂಕಗಳಿಗೆ ತಾವು ಯೂನಿಟ್ ಟೆಸ್ಟನ್ನು, ಘಟಕ ಪರೀಕ್ಷೆಯನ್ನು ಮಾಡಬೇಕಾಗುತ್ತೆ ಅಂತಕ್ಕಂಥದ್ದು. ಸೊ ಈಗ ಹೊಸದಾಗಿ ಇದನ್ನು ಇಂಟ್ರೊಡ್ಯೂಸ್ ಮಾಡಿರೋದ್ರಿಂದ ಇನ್ನೂ ಸಾಕಷ್ಟು ಬದಲಾವಣೆಗಳನ್ನು ನಮ್ಮೆಲ್ಲ ಶಿಕ್ಷಕ ಬಂಧುಗಳು ನಿರೀಕ್ಷೆಯನ್ನು ಮಾಡ್ತಾ ಇರ್ತಾರೆ. ಸೊ ಬದಲಾವಣೆ ಆದಂಥ ಸಂದರ್ಭದಲ್ಲಿ ನಾವು ನೋಡ್ತಾ ಹೋಗೋಣ. ಸದ್ಯಕ್ಕೆ ನಿರ್ದೇಶನ ಇರ್ತಕ್ಕಂಥದ್ದು ಇದೇ ಪ್ರಶ್ನೆ ಕೋಟಿಯನ್ನು ಬಳಸಬೇಕು, 25 ಅಂಕಗಳಿಗೆ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಬೇಕು. ಉತ್ತರವನ್ನು ಕೂಡ ಅವರೇ ನೀಡಿರೋದ್ರಿಂದ ಅದೇ ಉತ್ತರವನ್ನು ನೋಡಿ ನಾವು ಮೌಲ್ಯಮಾಪನವನ್ನು ಮಾಡಬೇಕು. ಉತ್ತರ ಪತ್ರಿಕೆಯನ್ನು ಮೌಲ್ಯಮಾಪನವನ್ನು ಮಾಡುವಾಗ ತಮಗೆ ಗೊತ್ತಿದೆ, ಪ್ರಶ್ನೆಗೆ ಸರಿ ಉತ್ತರವನ್ನು ಆಯ್ಕೆಯನ್ನು ಮಾಡಿಕೊಂಡು ತಾವು ಅಂಕಗಳನ್ನು ನೀಡ್ತಾ ಹೋಗಬೇಕಾಗುತ್ತೆ ಅಂತಕ್ಕಂಥದ್ದು. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯನ್ನು ನಾನು ಇದಕ್ಕೆ ಸಂಬಂಧಪಟ್ಟಂತೆ ಹಂಚ್ಕೊಳ್ತೀನಿ. ಇಷ್ಟೊತ್ತು ವಿಡಿಯೋವನ್ನು ವೀಕ್ಷಣೆಯನ್ನು ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಕೂಡ ನಮಸ್ತೆ.